ನೋಡ್ಬೋದು ಇಲ್ಲಿ ಬಂಗಾರೇಶ್ವರ ದೇವಸ್ಥಾನ ಗುಡ್ನಾಪುರ ಶಿರಸಿ. ಎಷ್ಟೊಂದು ನೀರು ತುಂಬಿಕೊಂಡಿದೆ ಅಂತ ಹೇಳಿದರೆ ನೋಡ್ಬೋದು. ಒಳಗಡೆ ಶಿವಲಿಂಗ ಇದೆ, ಅದು ಕಾಣ್ತಾ ಇಲ್ಲ ಇವಾಗ, ನೀವು ನೋಡ್ತಾ ಹೋಗ್ಬೋದು. ಅದು ಇವಾಗ ಅಲ್ಲಿ ಕಾಣ್ತಾ ಇದೆ ಅಲ್ವಾ, ಒಳಗಡೆ ಮುಳುಗಡೆ ಆಗಿದೆ ನೋಡ್ಬೋದು. ಎಲ್ಲಿ ನೋಡಿದ್ರು ಕೂಡ ತುಂಬಾನೇ ನೀರು ಬರ್ತಾ ಇದೆ. ಇವಾಗ ಕೂಡ ಸ್ವಲ್ಪ ಮಳೆ ಬಿಟ್ಟಿದೆ ನೋಡಿ. ಈ ಕಡೆ ಡೌನ್ ಇದೆ, ಹಾಗೆ ಆ ಕಡೆ ಕೂಡ ಡೌನ್ ಇದೆ. ಆ ಕಡೆ ಗದ್ದೆ, ಆ ಕಡೆ ನೀರು ಹೋಗಲ್ಲ, ಸ್ವಲ್ಪ ಹೈಟ್ ಇದೆಯಲ್ಲ, ಹಂಗಾಗಿ ಜನ ಎಲ್ಲ ಬರ್ತಾ ಇದ್ದಾರೆ ನೋಡಲಿಕ್ಕೆ. ದೇವಸ್ಥಾನ ಶಿವಲಿಂಗ ಇದೆ ಒಳಗಡೆ, ಪೂರಾ ಮುಳುಗಡೆ ಆಗಿದೆ ಅದು. ಶಿರ್ಸಿಯಿಂದ ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿ ದೇವಸ್ಥಾನಕ್ಕೆ. ನೋಡ್ಬೋದು, ಇಲ್ಲೇ ರೂಟ್ ಇದೆ, ರೋಡ್ ಇದೆ ಇಲ್ಲಿ ಒಳಗಡೆ. ಇದು ಬನವಾಸಿ ಹೋಗೋ ರೋಡು, ಹಾಗೆ ಇದು ಒಳಗಡೆ ಬ ಬನವಾಸಿ ಹೋಗೋ ರೋಡ್ ಮೇಲ್ಗಡೆ ಇದೆ. ಈ ದೇವಸ್ಥಾನ ಎಷ್ಟೊಂದು ನೀರಲ್ಲಿ ಮುಳುಗಡೆ ಆಗೋದು ನೀವು ಕಾಣ್ಬೋದು. ಎಲ್ಲಿ ನೋಡಿದ್ರು ನೀರು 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 ನೋಡಿ. ಈ ಕಸ ಎಲ್ಲ ಜಾಸ್ತಿ ತುಂಬಿದೆ ಇವಾಗ, ಈ ನೀರು ಹೆವಿ ಉಂಟಲ್ವ, ಅದಕ್ಕೋಸ್ಕರ ಕಸ ಎಲ್ಲ ತುಂಬ ತುಂಬಿದೆ, ನೋಡ್ತಾ ಹೋಗ್ಬೋದು. ಅಲ್ಲಿ ನೋಡಿ, ಎಲ್ಲ ಕಡೆಗೂ ನೀರು ನೀರು. ಅಲ್ಲಿ ಒಳಗಡೆ ಇವಾಗ ನಿಮ್ಗೆ ಸ್ಟೀಲ್ ರಾಡ್ ಥರ ಕಾಣ್ತಿದೆಯಲ್ವ, ಅದು ಒಳಗಡೆ ಶಿವಲಿಂಗ ಇದೆ. ಸೊ ಇವಾಗ ನೀರು ತುಂಬಿದೆ, ಕಾಣ್ತಾ ಇಲ್ಲ, ತುಂಬ ಕೆಳಗಡೆ ಹೋಗಿದೆ. ಇಲ್ಲಿ ಜಾರುತ್ತೆ, ನಿಧಾನ ನಡೆದಾಡಬೇಕು, ಎಲ್ಲರೂ ಜಾರಿದ್ರೆ ಸೀದಾ ನೀರಿಗೆ ಬೀಳ್ತಾರೆ. ನೋಡಿ ಅಲ್ಲಿ ಒಳಗಡೆ ಇದೆಯಲ್ವ, ಅಲ್ಲಿ ಮಧ್ಯದಲ್ಲಿ ದೇವ್ರ ಗಂಟೆ ಎಲ್ಲ ಕಾಣ್ತಿಲ್ಲ, ಅದ್ರ ಕೆಳಗಡೆ ಒಳಗಡೆ ಸ್ವಲ್ಪ ಇದೆ, ಅಲ್ಲೇ ಶಿವಲಿಂಗ ಮುಳುಗಿದೆ ಕಾಣ್ತಾ ಇಲ್ಲ. ಅಲ್ಲಿ ದೇವ್ರ ಹುಂಡಿ ಕೂಡ ನೀವು ನೋಡ್ಬೋದು, ಅಲ್ಲಿ ಕಾಣ್ತಾ ಇದೆ ದೇವ್ರ ಹುಂಡಿ ಕೂಡ. ಇಲ್ಲೊಂದು ದೊಡ್ಡ ಕೆರೆ ಇದು. ಈ ಕೆರೆಯೊಳಗೆ ಮಧ್ಯೆ ಈ ಕಡೆ ದೇವಸ್ಥಾನ ಇದೆ. ಅಲ್ಲಿ ನೀರು ಹೆವಿಯಾಗಿ ತುಂಬಿದ್ದು ಮಾತ್ರ ಈ ಕಡೆ ಬರುತ್ತೆ. ಈಗ ಇವಾಗ ಶಿವಲಿಂಗ ಒಟ್ಟು ಮುಳುಗಿದೆ. ಇಲ್ಲಿ ಬೆಳಿಗ್ಗೆ ಭಟ್ರಂತ ಪೂಜೆ ಮಾಡೋದು ಇಲ್ಲೇ ನಿಂತ್ಕೊಂಡು ದೇವ್ರ ಪೂಜೆ ಮಾಡಬೇಕು. ಈ ಮೆಟ್ಲ ಮೇಲೆ ನಿಂತ್ಕೊಂಡು ದೇವ್ರ ಪೂಜೆ ಮಾಡಬೇಕು, ಒಳಗಡೆ ಮುಂದೆ ಹೋಗ್ಲಿಕ್ಕೆ ಆಗೋದಿಲ್ಲ. ಇಲ್ಲಿ ಭಕ್ತಾದಿಗಳು ಬರ್ತಾ ಇರ್ತಾರೆ ದೇವಸ್ಥಾನಕ್ಕೆ ಅಂತೇಳಿ ನೋಡ್ಬೋದು ನೀವು. ಅವರೊಂದು ತಾಯಂದಿರು ಬಂದಿದ್ದಾರೆ, ದೇವ್ರಿಗೆ ಕೈ ಮುಗಿತಾ ಇದ್ದಾರೆ, ನೋಡ್ಬೋದು. ಒಂದು ದೇವಸ್ಥಾನ ವರ್ಷ ವರ್ಷ ಕೂಡ ಮಳೆ ತುಂಬಾನೇ ಇದ್ರೆ ಹೀಗೆ ಆಗುತ್ತೆ. ಇವಾಗಲೂ ಕೂಡ ಮೋಡ ವಾತಾವರಣ ಇದೆ, ಮಳೆ ಬರುತ್ತೆ, ಸ್ವಲ್ಪ ಹೊತ್ತು ಮಳೆ ಬರ್ಬೋದೇನೋ ಅನಿಸುತ್ತೆ. ನೋಡಿ ಎಷ್ಟೊಂದು ಕಸ ಪ್ಲಾಸ್ಟಿಕ್ ಎಲ್ಲ ಬಂದಿದೆ ಇವಾಗ ಇಲ್ಲಿ ಒಳಗಡೆ, ತುಂಬಾನೇ ನೀರು ತುಂಬ್ಕೊಂಡ್ಬಿಟ್ಟಿದೆ.
ಕರೆಕ್ಟಾಗಿ ನೋಡಿ, ಬಂಗಾರೇಶ್ವರ ದೇವಸ್ಥಾನ, ಶಿರಸಿ ತಾಲೂಕು, ಗುಡ್ನಾಪುರ. ಓಕೆನಾ? ನೋಡ್ಬೋದು, ಎಲ್ಲಿ ನೋಡಿದರೂ ಕೂಡ ನೀರು ನೀರು ನೀರು, ಎಲ್ಲಿ ಹೋದರೂ ಕೂಡ ನೀರನ್ನೇ ತುಂಬಿದೆ ಇವಾಗ. ಎಲ್ಲೂ ನೀರಂತ ಇಲ್ಲಿ ಕೆಳಗಡೆ ಇಳಿಲಿಕ್ಕೆ ಇಳಿಲಿಕ್ಕೆ ಆಗೋದಿಲ್ಲ. ತೆಗೆದ್ರೆ ಸುಮಾರು ಎದೆ ಸರಿ ನೀರು ಬರುತ್ತೇನೋ, ಅಷ್ಟೊಂದು ನೀರಿದೆ, ತುಂಬಾ ತುಂಬಿದೆ ನೀರು. ವರ್ಷ ವರ್ಷವೂ ಹೀಗೆ ಆಗುತ್ತೆ. ಇಲ್ಲಿ ದೇವಸ್ಥಾನ ಕೂಡ ಹೀಗೆ ಮುಳುಗೇ ಇರುತ್ತೆ. ವರ್ಷವೂ ತುಂಬಾ ಮಳೆ ಹೋದರೆ ಮಾತ್ರ ನೀರು ಮೇಲೆ ಬರುತ್ತೆ, ಇಲ್ಲಾಂದರೆ ಬರಲ್ಲ. ಅದು ದೇವಸ್ಥಾನ ಹಿಂದ್ಗಡೆ ಮೆಟ್ಲ ಇದೆ ಕೈ ಕಾಲು ತೊಳಿಲಿಕ್ಕೆ. ಇದು ಸಣ್ಣದೊಂದು ದೊಡ್ಡದೊಂದು ಕೆರೆ, ಇದು ದೊಡ್ಡದೊಂದು ಕೆರೆ. ಆ ಕೆರೆಯಲ್ಲಿ ಅತಿಯಾಗಿ ಮಳೆ ಹೊಯ್ದು ನೀರು ತುಂಬಿದರೆ ಹೀಗೆ ಆಗುತ್ತೆ. ಇಲ್ಲೆಲ್ಲ ಬಂದು ದೇವಸ್ಥಾನ ಒಳಗಡೆ ಎಲ್ಲ ನೀರು ತುಂಬಿರುತ್ತೆ. ಇವಾಗ ಕೂಡ ಮಳೆ ಆಗಿದೆ, ಮಳೆ ಬರೋ ಬ ಸಂಭವ ಇದೆ. ನೋಡ್ಬೋದು, ಇನ್ನೊಂದು ಸರಿ ನೋಡ್ಕೊಳ್ಳಿ. ಹಿಂದ್ಗಡೆ ಮತ್ತೆ ಗದ್ದೆ ಇದೆ, ಆ ಗದ್ದೆಗೆ ಹೋಗಲ್ಲ. ಇಲ್ಲಿ ಸ್ವಲ್ಪ ಹೈಟ್ ಇದೆ, ರೂಟೆಲ್ಲ ಸ್ವಲ್ಪ ಹೈಟ್ ಇದೆ ಅಲ್ವಾ, ಅದಕ್ಕೋಸ್ಕರ ನೀರು ಆ ಕಡೆ ಹೋಗಲ್ಲ. ಬಂತು ಇವಾಗ ಮಳೆ ಬರ್ತಾ ಇದೆ. ನೋಡಿದ್ರೆ ಫ್ರೆಂಡ್ಸ್, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಫಾಲೋ ಮಾಡಿ.